ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ್ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ವಾಟ್ಸಪ್ ನಂಬರ್ನ ಕಳಿಸ್ತೀನಿ ಅಂತ ಹೇಳ್ಬೋದು. ಕಟಕ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card is two of swords ಬಂದಿದೆ. ಸಮಥಿಂಗ್ ಕೆಲವ್ರಿಗೆ ನಾವೇನು ಹೇಳ್ತೀವಿ, ಒಂಬತ್ತನೇ ಮನೆಯಲ್ಲಿ ಮಾರ್ಸ್ ಇದ್ದರೆ ಪೇಜ್ ಆಫ್ ವಾಂಡ್ಸ್ ಇದೆ first card. Like married people in ರಿಲೇಷನ್ಶಿಪ್ಗೆ in future problems ಆಗುವಂಥ ಚಾನ್ಸಸ್ ಇದೆ. ಕನ್ಫ್ಲಿಕ್ಟ್ಸ್ ಬರ್ಬೋದು, ಸಣ್ಣ ಪುಟ್ಟ ವಿಷಯಗಳು ದೊಡ್ಡದಾಗ್ಬೋದು. ಮನಸ್ಸಿಗೆ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ. ಕೆಲವ್ರಿಗೆ ಈಗೋ ಪ್ರಾಬ್ಲಮ್, ನಾನೇ ಕೇಳಬೇಕು, ನಾನೇ ಮಾಡಬೇಕು ಅಂತ ಈಗೋಸ್ ಕೂಡ ಇದೆ ಇಲ್ಲಿ. ಈಗೋ ನಿಮ್ಮ ಪಾರ್ಟ್ನರ್ಗೂ ನಿಮಗೂ ಅಂತ ಹೇಳುತ್ತೆ. ಲರ್ನ್ the new skills ಅಂತ ಹೇಳ್ತೀವಿ. Page of wands, new learning, going back to school, side hustles, hobbies ನಿಮಗೆ ಕೆರಿಯರ್ ಆಗ್ಬೋದು ಕೆಲವ್ರಿಗೆ ಅಂತ ಹೇಳ್ಬೋದು. ಲೈಕ್ ಥಿಂಗ್ಸ್ ತುಂಬ ಸೀಕ್ರೆಟಿವ್ ಎನರ್ಜಿ ಇದೆ. May be page of wands ಕಟಕ್ ರಾಶಿಯವ್ರು ತುಂಬ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳಲ್ಲ, ಎಲ್ರಿಗೂ ಎಲ್ಲನೂ ಗೊತ್ತಿರಲ್ಲ, ತುಂಬ ವೆರಿ ಸೀಕ್ರೆಟಿವ್ ಎನರ್ಜಿ ಅಂತ ಹೇಳ್ಬೋದು. ಲೈಕ್ ಮನೇನ ಕ್ಲೀನ್ ಮಾಡ್ಕೊಳ್ಳಿ, ಡೀಕ್ಲಟರ್ ಮಾಡಿ ರೂಮ್ನ, ನಿಮ್ಮ ಬ್ಯಾಗ್ನ, ಕಬೋರ್ಡ್ನ, ಸಮಥಿಂಗ್ ಎಲ್ಲನೂ ಅಂತ ನಾನು ಹೇಳ್ತೀನಿ. ಸೆಕೆಂಡ್ ನನಗೆ ನೈಟ್ ಆಫ್ ಕಪ್ಸ್ ಬಂದಿದೆ. ಲೈಕ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಕೆಲವರು ತುಂಬ ಚೆನ್ನಾಗಿದೆ, ಸೊ ಇಂಟಿಮೇಟ್ ಕನೆಕ್ಷನ್ ಇದೆ ಅಂತ ಹೇಳ್ಬೋದು. ಇನ್ ಕೆರಿಯರ್ ನಾವೇನು ಹೇಳ್ತೀವಿ ಅಂದರೆ ನೈಟ್ ಆಫ್ ಕಪ್ಸ್ ಜೊತೆ ಪೇಜ್ ಆಫ್ ವಾಂಡ್ಸ್ ಬಂದರೆ ತುಂಬ ವರ್ಷದಲ್ಲಿದ್ದೀನಿ, ಸ್ಯಾಲ್ರಿ ರೇಸ್ ಆಗಿಲ್ಲ, ಪ್ರಮೋಷನ್ ಇಲ್ಲ, ಬಾಸ್ ಸರಿ ಇಲ್ಲ, ಈ ಥರ ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಇಶ್ಯೂಸ್ ಇದೆ ಅಂತ ಹೇಳ್ತಾ ಇದೆ. ಸೊ ಅಷ್ಟಮ ಶನಿ ಇದ್ದಾನೆ, ಅಷ್ಟಮ ಶನಿ ಕಂಪ್ಲೀಟ್ ಆಗಲಿ ಖಂಡಿತವಾಗ್ಲೂ. ಕೆಲವ್ರಿಗೆ ಕಟಕ ರಾಶಿಯವ್ರಿಗೆ ನಾನೇನು ಹೇಳ್ತೀನಿ ಅಂದರೆ ಹಿಡನ್ ಎನಿಮೀಸ್ ಅಂತ ಹೇಳ್ತೀವಿ. ಯಾವಾಗಲೂ ನಿಮ್ಗೆ ಗೊತ್ತಿಲ್ಲದೆ ಹಾಗೇ ಶತ್ರುತ್ವ ಬೆಳೆಸ್ಕೊಂಡು ನೀವು ಹೋಗಲ್ಲ, ಸೊ ಎದುರುಗಡೆ ಇರೋರು ಹೋಗ್ತಾರೆ. ನಿಮಗೆ ನನ್ನ ಫ್ರೆಂಡ್ಸ್ ಇದ್ದಾರೆ, ಶೇರ್ ಮಾಡ್ಕೊಳ್ತೀನಿ ಥಿಂಗ್ಸು ಅಂದರೆ ಕೆಲವು ಫ್ರೆಂಡ್ಸ್ ಇದ್ದಾರೆ ನಿಮ್ಗೆ ಏಳಿಗೆ ಆದರೂ ಅವರು ಸಹಿಸ್ಕೊಳ್ಳಲ್ಲ ಅಂತ ಹೇಳ್ಬೋದು. ಥರ್ಡ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಸೊ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀನಿ. ಲೈಫಲ್ಲಿ ಚಾಲೆಂಜಸ್ ಎಲ್ರಿಗೂ ಬರುತ್ತೆ. ಕ್ವಾಲಿಟಿ ಕ್ವಾಂಟಿಟಿಗಿಂತಲೂ ಕ್ವಾಲಿಟಿ ನೋಡಿ ಅಂತ ಹೇಳ್ತೀವಿ. ಫನ್ ಟೈಮ್ ಲೈಫ್ನ ಎಂಜಾಯ್ ಮಾಡಿ. ಕೆಲವ್ರು ಮ್ಯಾರಿಡ್ ಇದ್ದೀರಾ, ಕಿಡ್ಸ್ ಇನ್ವಾಲ್ವ್ಡ್ ಅಂತ ಹೇಳುತ್ತೆ ಫೋರ್ ಆಫ್ ಪೆಂಟಿಕಲ್ಸ್. ಎಂಜಾಯ್ ಮಾಡಿ. ನಿಮಗೆ ಗೊತ್ತು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು. ಸೊ ಕೆರಿಯರ್ನ ನನಗೆ ಅಂತ ಐಡೆಂಟಿ ಇರಬೇಕು ಅಂತ ಅಂದ್ಕೊಳ್ತೀರಾ ಅಂದ್ಕೊಳ್ತೀರಾ ಐಡೆಂಟಿಟಿ ಇರಬೇಕು ಅಂತ. ಸಮ್ಟೈಮ್ಸ್ ನೋಡಿ ಕೆಲವೊಂದು ನಾವು ಯೋಚನೆ ಮಾಡ್ತೀವಿ, ಕೆಲವೊಂದು ಆಗೋದಿಲ್ಲ ನಮಗೆ. ಆ ಥರ ಸ್ವಲ್ಪ ಮಾರ್ಚ್ ಮಂತ್ ಮುಗಿದೋಗ್ಲಿ ಅಂತ ನಾನು ಹೇಳ್ತೀನಿ. ಎಕ್ಲಿಪ್ಸ್ ಸೀಸನ್ ಅಂತ ಹೇಳ್ತೀವಿ, ಗ್ರಹಣಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗಲೂ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ.
ಇದು ಅರ್ಲಿ ಸ್ಟೇಜಸ್ ಆಫ್ ರಿಲೇಷನ್ಶಿಪ್ದು ರೀಸೆಂಟ್ಲಿ ಮದುವೆ ಆಗಿದ್ದೀರಾ, ಎರಡು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು ಅಂದರೆ that is the early stages of marriage ಅಂತ ಹೇಳ್ತೀವಿ, ರಿಲೇಷನ್ಶಿಪ್ ಅಂತ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇನ್ ಕೇಸ್ ಮಧ್ಯ ಏನಾದರೂ ಬಂದರೆ, ಕಾನ್ಫ್ಲಿಕ್ಟ್ಸ್ ಬಂದರೆ ಪೇಷನ್ಸ್ ಅಂತ ಹೇಳ್ತೀನಿ. ಪೇಷನ್ಸಿಂದ ಇದು ಯಾವುದೇ ಡಿಸಿಷನ್ಸ್ನ ತೊಗೊಳ್ಬೇಡಿ, ಏನು ಓವರ್ ಥಿಂಕಿಂಗ್ ಮಾಡಬೇಡಿ, ಪೇಷನ್ಸಿಂದ ಹೇಳಿ. ಜಗಳಗಳಾಗ್ಬೋದು. ಸೆವೆನ್ ಆಫ್ ಸೋರ್ಡ್ಸ್, ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಅವ್ರ ಕಡೆನೇ ಆಗ್ತಾರೆ ಯಾವಾಗಲೂ. ನಿಮ್ಮ ಜೊತೆ ಎಷ್ಟೇ ಚೆನ್ನಾಗಿದ್ರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಇನ್ the final days ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಜಗಳನ ದೊಡ್ಡದು ಮಾಡಬೇಕು ಅಂತ, ಸೊ ಆ ಥರ ಆಗೋದಿಲ್ಲ. ಅವ್ರ family members, other person family members other ಪರ್ಸನ್ಗೆ ಪಾರ್ಟ್ನರ್ಗೆ ಅವ್ರಿಗೆ ಸಪೋರ್ಟ್ ಮಾಡೋದು. ಆ ಥರ ಹುಚ್ಚು ಕಲ್ಪನೆಯಲ್ಲಿ ನೀವಿದ್ದರೆ ಖಂಡಿತವಾಗ್ಲೂ ಅದನ್ನು ತೆಗ್ದಾಕ್ಬಿಡಿ ಅಂತ ಹೇಳ್ತೀನಿ. Something there is a some restrictions ಅಂತ ಹೇಳ್ತೀವಿ ನಾವು, ಚಾಲೆಂಜಸ್ ಅದ್ರ ಬಗ್ಗೆ ಬರ್ಬೋದು. ಸೊ ಕೆಲವರು ಇನ್ ಕೇಸ್ ನೀವು ರಿಲೇಷನ್ಶಿಪ್ ಅಂದರೆ ನೀನಾದರೂ ಎಲ್ಲಿಗಾದರೂ ಹೋಗ್ತೀಯಾ, ಏನಾದರೂ ಮಾಡ್ತೀಯ, ನಾನು ಯಾಕೆ ನಿನಗೆ ಹೇಳಿಬಿಟ್ಟು ಹೋಗಬೇಕು, ಕೆಲವ್ರಿಗೆ ಆ ಥರ ಸಿಚುವೇಶನ್ಸು ಬರ್ಬೋದು. ಎಲ್ಲ ಸೆಟಲ್ ಆಗೋಕ್ಕೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ಕೂ ಕೆಲವೊಂದು ಟೈಮ್ ಬೇಕಾಗುತ್ತೆ. ಇವನ್ ನೀವು ಯಾರಿಗಾದ್ರೂ ಟೆನ್ ಇಯರ್ಸ್ ಆಫ್ ಮ್ಯಾರೇಜ್, ಹತ್ತು ವರ್ಷ ಮದುವೆ ಆಗಿದೆ, ಅವರು ಕೇಳಿ ಯಾವುದಾದ್ರೂ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇದೆಯಾ ನಿಮ್ಮ ಮಧ್ಯೆ ಅಂತ, ಖಂಡಿತ ಅವ್ರು ಹೇಳಲ್ಲ. ಮಕ್ಕಳ ಬಗ್ಗೆ ಹೇಳ್ತಾರೆ, ಅವ್ರ ಕೆರಿಯರ್ ಬಗ್ಗೆ ಹೇಳ್ತಾರೆ, ಈವನ್ ಹೆಲ್ತ್ ಇಶ್ಯೂಸ್ ಹೇಳ್ಬೋದು. ಇಬ್ಬರ ಮಧ್ಯೆ ಪ್ರಾಬ್ಲಮ್ಸ್ ಇದೆ ನಮಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ, ಏನೋ ಸರಿ ಹೋಗ್ತಾ ಇಲ್ಲ ಅಂತ ಯಾವತ್ತೂ ಹೇಳಲ್ಲ. ಲೈಕ್ ಹೇಳ್ತೀವಲ್ಲ, ಅಬೋವ್ ಫೋರ್ಟಿ ಆಗಲಿ, ಅದು ನಿಮ್ಮ ಪಾರ್ಟ್ನರ್ಗಾಗಲಿ ನಿಮಗಾಗಿಲ್ಲ ಅಂದರೂ ಪರವಾಗಿಲ್ಲ, ಯಾರಿಗಾದ್ರೂ ಇಬ್ಬರಲ್ಲಿ ಒಬ್ರಿಗೆ ಫೋರ್ಟಿ ಪ್ಲಸ್ ಆದ್ರೂ ನಿಮ್ಮ ಲೈಫ್ ಸೆಟಲ್ ಅಂತ ನಾನು ಹೇಳ್ತೀನಿ. ತುಂಬ ದುಡುಕು ನಿರ್ಧಾರಗಳನ್ನ ತೊಗೊಳ್ಬೇಡಿ ಅಂತ. There is a two of cups card, nine of pentacles card. ನೀವು ಸಿಂಗಲ್ಸ್ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಎಂಟ್ರಿ ಆಗುತ್ತೆ. ಸೊ ಯಾರೋ ನಿಮಗೆ ಆಪ್ಷನ್ಸ್ ಅಂತ ಇರ್ಬೋದು, ಆಲ್ರೆಡಿ ನೀವು ಕಮ್ಯುನಿಕೇಟ್ ಮಾಡ್ತಾ ಇರ್ಬೋದು. ಓಪನ್ ಅಪ್ ಆಗಿಲ್ಲ ಅಂತಂದರೂ ಓಪನ್ ಅಪ್ ಆಗುವಂಥ ಚಾನ್ಸಸ್ ಇದೆ. ಟೂ ಆಫ್ ಕಪ್ಸ್ ಇರೋದ್ರಿಂದ ಮಾರ್ಚ್ ಎಂಡ್ವರೆಗೂ, ಮೇ ಸಿಕ್ಸ್ಟೀನ್ವರೆಗೂ ನೀವಾದರೂ ಅವ್ರಿಗೆ ಪ್ರಪೋಸ್ ಮಾಡ್ತೀರಾ ಅಥವಾ ಅದರ್ ಪರ್ಸನ್ ಆದರೂ ಅವ್ರ ಫೀಲಿಂಗ್ಸ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಡೆವಿಲ್ ಕಾರ್ಡ್ ಇದೆ. ಸಣ್ಣ ನಾನು ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಅಡಿಕ್ಷನ್ಸ್ ಅಂತ ಹೇಳ್ತೀವಿ. ನಿಮ್ಮ ಸಿಬ್ಲಿಂಗ್ಸ್ ಏನಾದರೂ ಇದ್ದರೆ ಸಣ್ಣ ಪುಟ್ಟ ಗಾಯ ಅಥವಾ ಆಕ್ಸಿಡೆಂಟ್ಸ್ ಆಗ್ಬೋದು. ಕೇರ್ಫುಲ್ಲಾಗಿ ತಿರುಗಾಡಿ. ಏನಾದರೂ ಬೆನ್ನು ಉಳುಕ್ತು, ಕಾಲು ಉಳುಕ್ತು ಅಥವಾ ಬಾತ್ರೂಮಲ್ಲಿ ಬಿದ್ದೋಗಿದೆ ಅಂತ ನಿಮಗೂ ಆಗ್ಬೋದು ಇದು, ಬಟ್ ನಿಮ್ಮ ಸಿಬ್ಲಿಂಗ್ಸೂ ಆಗ್ಬೋದು, ಎಲ್ರಿಗೂ ಆಗುತ್ತೆ ಅಂತ ಇಲ್ಲ ಫ್ರೆಂಡ್ಸ್. ಕೆಲವ್ರಿಗೆ ಕಾರ್ಡ್ಸ್ ಯಾರನ್ನ ಚೂಸ್ ಮಾಡುತ್ತೆ, ಲೈಕ್ ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ ಕೇಳ್ತೀನಿ. ಸೊ ಖಂಡಿತವಾಗ್ಲೂ ಆ ವಿಷಯದಲ್ಲಿ ನೀವು ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಸಣ್ಣ ಪುಟ್ಟ ಲೈಕ್ ಅಡಿಕ್ಷನ್ಸ್, ಡೆವಿಲ್ ಕಾರ್ಡ್ ಅಂದರೆ ಆಬ್ಸೆಷನ್ಸ್ ಅಂತ ಹೇಳ್ತೀವಿ ನಾವು. ತುಂಬ ಅಬ್ಸೆಸ್ಡ್ ಆಗಬೇಡಿ. ಅವರು ನನಗೆ ಕಾಲ್ ಮಾಡಬೇಕು, ನನಗೆ ಮೆಸೇಜ್ ಮಾಡಬೇಕು, ನನಗೆ ಪ್ರಿಯಾರಿಟಿ ಕೊಡಬೇಕು, ನನಗೆ ಕೇರ್ ಮಾಡಬೇಕು ಅಂತ ಎಲ್ರಿಗೂ ಕೆಲವು ಸ್ಟೇಜಸ್ ಆಫ್ ಲೈಫ್ ಇರುತ್ತೆ. ಸೊ ಅಲ್ಲಿವರೆಗೂ ಅಷ್ಟೇ, ಅದಾದಮೇಲೆ ಕೊನೆಗೆ ಉಳಿಯೋರು ನೀವಿಬ್ಬರೇ ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ. ನಾನು ಯಾಕೆ ಯಾವುದೇ ಸಡನ್ ಡಿಸಿಷನ್ಸ್ನ ತೊಗೊಳ್ಬೇಡಿ ಅಂತ ಇದ್ದೀನಿ. ತ್ರೀ ಆಫ್ ಸೋರ್ಡ್ಸ್ ಕಾರ್ಡ್ ಇದೆ. ಸಣ್ಣ ಜಗಳ ಬರುವಂಥ ಒಂದು ಸಣ್ಣ ಪುಟ್ಟ ಜಗಳಗಳು ನೋಡಿ ಡಿವೋರ್ಸ್ವರೆಗೂ ಹೋಗೋ ಚಾನ್ಸಸ್ ಇದೆ. ಆಮೇಲೆ ನೀವು ಎಷ್ಟೇ ವೇಟ್ ಮಾಡಿ ರೆಮಿಡೀಸ್ ಮಾಡಿದರೂ ಪ್ಯಾಚಪ್ ಆಗೋದು ತುಂಬ ಕಷ್ಟ. ಪೇಷನ್ಸಿಂದ ಇರಿ. Thank.